ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ಕುರು.
ಅಂಬುಜಳ ಮನೆ, ಪಂಕಜಳ ಮನೆಯ ಪಕ್ಕ ಅಂಬುಜಳ ಮನೆ, ಪಂಕಜಳ ಮನೆಯ ಪಕ್ಕ ಅಂಬುಜಳ ಮನೆ, ಪಂಕಜಳ ಮನೆಯ ಪಕ್ಕ ಅಂಬುಜಳ ಮನೆ.
ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಸುತ್ತು ಹತ್ತು ಜನ ಸೆಲೆಕ್ಟ್ ಆಗ್ತಾರೆ. ಹತ್ತು ಜನನ್ನು ಇಲ್ಲಿ ಮೇಲ್ಗಡೆ ಕೂಡಿಸಿ ಒಬ್ಬೊಬ್ಬರಿಗೆ ಒಂದು ನಾಲಿಗೆ ನುರುಳುಗಳು, ಅಂದ್ರೆ ಈಗ ಯಾವ ತರ ಹೇಳೋದಿರುತ್ತಲ್ಲ, ಟಂಗ್ ಟ್ವಿಸ್ಟರ್ ಅಂತಾರಲ್ಲ ಇಂಗ್ಲೀಷಲ್ಲಿ, ನಾಲಿಗೆ ನುರುಳುಗಳು ಅಂತಾರೆ ಅದನ್ನ ಕನ್ನಡದಲ್ಲಿ, ಅದನ್ನ ಹೇಳಬೇಕು. ಅದು ಒಂದು ನಿಮಿಷ ಕಾಲಾವಧಿಯಲ್ಲಿ ಎಷ್ಟು ಸಲ ಹೇಳ್ತೀರಿ ಅನ್ನೋದ್ರ ಮೇಲೆ ನಿಮಗ ಅಂಕಗಳನ್ನ ಕೊಡ್ತಾರ. ಎಕ್ಸಾಂಪಲ್ ಅಂದ್ರೆ ಕಡಲ ಒಡಲ ಮಡಿಲ ಗುಡಿಲ ಬಡಿಲ ಸಿಡಿಲು ಕಿಡಿಯನು, ಈ ತರದ್ದು ಎಷ್ಟು ಸಲ ಹೇಳ್ಬೇಕು ಒಂದು ನಿಮಿಷದ ಕಾಲಾವಧಿಯಲ್ಲಿ ನೀವು ಎಷ್ಟು ಸಲ ಹೇಳ್ತೀರಿ ಅನ್ನೋದ್ರ ಮೇಲೆ ನಿಮಗ ಅಂಕಗಳನ್ನ ಕೊಡ್ತದ. ನಿಮಗ್ ಚೀಟಿ ಕೊಟ್ಟಿರ್ತದ, ಅದ್ರ ಒಳಗ ಅದು ಬರ್ದಿರ್ತದ. ಒಂದರಿಂದ ಹತ್ತನೇ ಕ್ರಮಾಂಕ ಒಳಗ್ ನಿಮ್ಗೆ ಚೀಟಿ ಕೊಡ್ತದ. ಯಾರು ಫಸ್ಟ್ ಇಂದ ಲಾಸ್ಟ್ ಬರ್ತೀರಿ ಅದು ಹೇಳ್ಬೇಕು.
ಸೊ ಇದನ್ನು ಈ ಎಲ್ಲರೂ ಭಾಳ ಚೆಂದಾಗಿ ನಿಮ್ಮದು ವಿಷಯಗಳನ್ನು ಮಂಡನೆ ಮಾಡಿದ್ರಿ. ಭಾಷೆನೂ ಭಾಳ ಚಲೋ ಆಗಿತ್ತು. ಕೆಲವೊಬ್ರು ಅಲ್ಲಲ್ಲಿ ಆಂಗ್ಲ ಪದಗಳನ್ನು ಉಪಯೋಗಿಸಿದ್ರಿ. ಅದನ್ನು ನೋಡಿಕೊಂಡು ನಾವು ಕೆಲವೊಂದು ಅಂಕಗಳನ್ನು ಕೊಟ್ಟಿವಿ. ಮುಖ್ಯವಾಗಿ ನಾವು ನೋಡಿದ್ದು ನೀವು ಯಾವ ವಿಷಯ, ಎಷ್ಟು ವಿಷಯನ ನೀವು ಅದರನ್ನ ಮಾತಾಡ್ತೀರಿ, ಯಾವ್ಯಾವ ವಿಷಯನ ಪ್ರಸ್ತಾಪ ಮಾಡ್ತೀರಿ, ಆಮೇಲೆ ನೆಕ್ಸ್ಟ್ ಮುಂದಿಂದು ಯಾವ ಭಾಷೆ ಅಥವಾ ನಿಮ್ಮ ಭಾಷೆ ಹೆಂಗದ, ಆಂಗ್ಲ ಪದ ಉಪಯೋಗಿಸ್ತೀರೋ ಅಥವಾ ನೀವು ಕನ್ನಡದಲ್ಲೇ ಮಾತಾಡ್ತೀರೋ ಅದನ್ನು ನೋಡ್ಕೊಂಡಿದ್ದು. ಆಮೇಲೆ ಮೂರನೇದಾಗಿ ನಿಮ್ಮದು ಹರಿವು ಹೆಂಗದ, ಇಂಗ್ಲೀಷ್ನಾಗ ಫ್ಲೋ ಅಂತ ಏನು ಹೇಳ್ತೀವಿ. ಸೊ ಇಷ್ಟು ಮೂರು ವಿಷಯಗಳನ್ನು ನೋಡಿಕೊಂಡು ಅಂಕಗಳನ್ನು ಕೊಟ್ಟಿವಿ. ಸೊ ಹತ್ತು ಜನರನ್ನ ಮಾತ್ರ ಇದರಲ್ಲಿ ಪರಿಗಣಿಸ್ಬೇಕಂತ ಹೇಳಾರ. ಸೊ ಅದರಲ್ಲಿ ಮೊದಲೇದ್ದು ಪ್ರಮತಿ, ಪ್ರಮತಿ, ಎರಡನೇದ್ದು ರಮಾ, ಮೂರು ಮಧುಸೂದನ, ಮಧುಸೂದನ, ಸುಮೇಧ, ಮುಂದೆ ಪ್ರಣವ್, ಪ್ರಣವ್, ಅಕ್ಷೋಭ್ಯ, ಕೌಸ್ತುಭ, ಮುಕುಂದ, ಮುಕುಂದ, ರಮ್ಯಾ. ಎಲ್ಲರ ಮೇಲೆ ಬರಬೇಕು. ಮಧುಸೂದನ, ಸುಮೇಧ ಬರಬೇಕು.
ಇಲ್ಲ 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 ಆ ಒಂದು ಏನಿರ್ತದಲ್ಲ ನಾಲಿಗೆ ನುರುಳುಗಳು, ಅದು ಅರ್ಧಕ್ಕೆ ಬಿಟ್ರೆ ಅಂದ್ರೆ ಫಸ್ಟ್ ಇಂದ ಚಾಲು ಮಾಡ್ಬೇಕು ಮತ್ತೆ. ಅಂದ್ರೆ ನಿಮಗೆ ಪಾಯಿಂಟ್ ಸಿಗ್ತದ, ಇಲ್ಲ ಅಂದ್ರೆ ಪಾಯಿಂಟ್ ಇರಂಗಿಲ್ಲ, ಅದಕ್ಕೆ ನೆಗೆಟಿವ್ ಇರಂಗಿಲ್ಲ. ಇದ್ರೊಳಗೆ ಒಂದು ಸರಿಯಾಗಿ ಹೇಳಿದ್ರ ಹತ್ತು ಅಂಕ ಬರ್ತದ. ಓಕೆ.
ಪಂಕಜಳ ಮನೆಯ ಪಕ್ಕ ಅಂಬುಜಳ ಮನೆ, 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 ಪಂಕಜಳ ಮನೆಯ ಪಕ್ಕ ಅಂಬುಜಳ ಮನೆ.
ಪ್ರಮತಿಯವರು ಇಪ್ಪತ್ತೆರಡು ಬಾರಿ ಸರಿಯಾಗಿ ಹೇಳಿದ್ದಾರೆ.
ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ ಹುರಿಗಡ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ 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 ಹುರಿಗಡಲೆ.
ರಮಾ ಅವರು ಇಪ್ಪತ್ತಾರು ಬಾರಿ ಸರಿಯಾಗಿ ಹೇಳಿದ್ದಾರೆ.